ನಮಸ್ಕಾರ ರೈತ ಮಿತ್ರರೇ, ನನ್ನ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ನನ್ನ ರೈತ ಮಿತ್ರರೇ, ಇದು ಮೆರಾಬಲ್ ರೋಸ್. ಈ ರೋಸಲ್ಲಿ ಮುಖ್ಯವಾಗಿ ನಾವು ಈ ಮಳೆ ಬಿದ್ದ ನಂತರ ಸ್ವಲ್ಪ ಮಳೆ ಬಿದ್ದು ತ್ಯಾಮ ತ್ಯಾವಾಗಿ ತ್ಯಾವದಿಂದ ಎಲೆಗಳು ಉದುರೋಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ಈ ಥರ ಎಲೆಗಳು ಈ ಥರ ಕಪ್ಪು ಕಪ್ಪಾಗಿ ಕೆಂದಗಾಗಿ ಎಲೆಗಳು ಉದುರ್ತವೆ. ಆ ಟೈಮ್ನಾಗೂ ನಾವು ಬೆಡ್ ಅಪ್ಲಿಕೇಶನ್ ಮಾಡ್ಕೊಬೇಕು. ಅಂದರೆ ಬೆಡ್ ಅರ್ಗದಲ್ಲಿ ಬುಡದಿಂದ ಅರ್ಧ ಅಡಿ ಡ್ರಿಪ್ ಲೈನ್ ಹೋಗಿರ್ತೈತಲ್ಲ, ಆ ಜಾಗದಲ್ಲಿ ಅಗೆದ್ಬಿಟ್ಟು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತು ಒಂದು ಇಪ್ಪತ್ತು ಇಪ್ಪತ್ತು ಲಾಗೋಡು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸು ಚ ಸಿ ಎಮ್ ಎಸ್ಸು ಇಲ್ಲ ಕ್ಯಾಲ್ಸಿಯಂ ಮೆಗ್ನೀಸು ಈ ಥರ ಒಂದು ಇಪ್ಪತ್ತೈದು ಕೆ ಜಿ ಎಕರೆಗೆ ಐವತ್ತು ಕೆ ಜಿ ಬ್ಯಾಗ್ ತೊಗೊಂಬಂದು ಈ ಥರ ಮಿಕ್ಸ್ ಮಾಡಿಬಿಟ್ಟು ಈ ಥರ ಬೆಡ್ ಅರ್ಗಲ್ಲಿ ಹಾಕ್ಬಿಟ್ಟು ಈ ಥರ ಡ್ರಿಪ್ ಇರಿಗೇಷನ್ ಅಂದರೆ ನೀರು ಡ್ರಿಪ್ಪಲ್ಲಿ ಕೊಡಬೇಕು ಲೈಟಾಗಿ. ಮಳೆ ಬಿದ್ದರೆ ಬೇಡ, ಮಳೆ ಮಳೆ ಬೀಳಲ್ಲ ಅಂದರೆ ಈ ಥರ ಡ್ರಿಪ್ಪಲ್ಲಿ ಕೊಡಬೇಕು. ಕೊಡೋದ್ರಿಂದ ಈ ಎಲೆ ಕಪ್ಪು ಚುಕ್ಕೆ ರೋಗ ಇದೆಲ್ಲನೂ ಅಂದರೆ ಉದುರೋಗಿ ಹೊಸ ಚಿಗುರು ಬರುತ್ತೆ. ನೋಡ್ತಾ ಇರ್ಬೋದು, ಹೊಸ ಚಿಗುರು ಬಂದಿರೋದಿದು ನೋಡ್ತಾ ಇರ್ಬೋದು ನನ್ನ ರೈತ ಮಿತ್ರರೇ, ನೋಡ್ತಾ ಇರ್ಬೋದು ಹೊಸ ಚಿಗುರು. ಈ ಥರ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಮತ್ತು ಹೊಸ ಚಿಗುರು ಬರ್ತೈತೆ, ಹೊಸ ಕುಡಿ ಬರ್ತೈತೆ. ಮತ್ತು ಗಿಡದ ಮಧ್ಯಭಾಗದಲ್ಲಿ ಈ ಥರ ಏನಾದರೂ ಜಾಗ ಗ್ಯಾಪ್ ಇತ್ತು ಅಂದರೆ ಈ ಥರ ಡೇರೆ ಹೂವು ಅಂತಾರೆ ಇವನ್ನ, ಈ ಥರ ಗಿಡಗಳು ಮಾಡ್ಕೊಂಬೋದು ಇವು. ಅವು ಒಂದು ಒಂದು ಮಾಡ್ಕೊಂಬೋದು ಮಧ್ಯ ಮಧ್ಯಭಾಗದಲ್ಲಿ ಈ ಥರ ಗ್ಯಾಪ್ ಇರೋ ಜಾಗದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಬೆಡ್ ಅಪ್ಲಿಕೇಶನ್ ಮಾಡಿದ ಮೇಲೆ. ಮಾಡಿ ಒಂದು ಹದಿನೆಂಟು ದಿನ ಆಯಿತು, ಇಪ್ಪತ್ತು ದಿನ ಆಯಿತು ಇವತ್ತಿಗೆ. ಅದೆಲ್ಲ ಗ್ರೀನಿಶ್ ಚೆನ್ನಾಗಿ ಬಂದಿದೆ. ಸ್ವಲ್ಪ ಚಿಕ್ಕೆ ರೋಗ ಎಲ್ಲ ಉದುರೋಗಿದೆ. ಮತ್ತು ಚಿಕ್ಕೆ ರೋಗಕ್ಕೆ ಮೋಕ್ಷ ನಾಲ್ಕು M L, C O C ಒಂದು ಗ್ರಾಮು ಹಾಕ್ಕೊಂಡು ಸ್ಪ್ರೇ ಮಾಡಿದ್ರು ಸಾಕು. ಇಲ್ಲಾಂದರೆ ಮೆಟ್ಲಾಕ್ಸಿಲ್ಲು ಒಂದು ಗ್ರಾಮು, ಮೋಕ್ಷ ಎರಡೂವರೆ ಎಮ್ ಎಲ್ ಇಷ್ಟು ಹಾಕ್ಕೊಂಡು ಸ್ಪ್ರೇ ಮಾಡಿದ್ರು ಈ ಕಪ್ಪು ಚಿಕ್ಕೆ ರೋಗ ಕಂಟ್ರೋಲ್ ಬರುತ್ತೆ. ಈ ಥರ ಕಪ್ಪು ಚಿಕ್ಕೆ ಇದೆಲ್ಲ ಇದೆಲ್ಲ ಎಲೆ ಹಿಂದೆ ಇದೆಲ್ಲನೂ ಕಂಟ್ರೋಲ್ ಬರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ರೋಗ ಸುಟ್ಟೋಗಿದೆ ನನ್ನ ರೈತ ಮಿತ್ರರೇ. ನೋಡ್ತಾ ಇರ್ಬೋದು ನೋಡಿ, ಹೊಸ ಚಿಗುರು ಬಡ್ಡಿಂಗ್ ಎಲ್ಲ ಚೆನ್ನಾಗಿ ಓಪನ್ ಆಗ್ತಿದೆ. ಮತ್ತು ಕ್ಲೀನಾಗಿ ಇಟ್ಕೊಬೇಕು ತೋಟ. ಈ ಥರ ಮಧ್ಯ ಮಧ್ಯ ಭಾಗದಲ್ಲಿ ಫ್ಲವರ್ಸು ಇಟ್ಕೊಂಡು ಮತ್ತು ತೋಟನೂ ಅಷ್ಟೇ ನೋಡೋಕ್ಕೆ ಕ್ಲೀನಾಗಿ ಇಟ್ಕೊಬೇಕು ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ನೋಡ್ತಾ ಇರ್ಬೋದು ಚೆನ್ನಾಗಿದೆ ನೀವು ಹೇಳ್ಬಿಟ್ಟು. ಮತ್ತು ಕಳೆ ಇರಬಾರ್ದು, ಯಾವುದೇ ಥರದ ಕಳೆಗಳು ಇರಬಾರ್ದು. ಹೊಲದ ಮಧ್ಯಭಾಗದಲ್ಲಿ, ಜಾಗದ ರೋಜ್ ಗಿಡದ ಮಧ್ಯಭಾಗ ಸಾಲದಲ್ಲಿ ಕಳೆ ಇರಬಾರ್ದು. ಕಳೆನ ಕ್ಲೀನಾಗಿ ತಕ್ಕೊಬೇಕು, ಸ್ವಚ್ಛತೆಯಾಗಿ ಇಟ್ಕೊಬೇಕು. ಹಾಗೆ ಇಟ್ಕೊಂಡ್ರೆ ರೋಗಗಳು ಎಷ್ಟೋ ಕಂಟ್ರೋಲ್ ಮಾಡ್ಕೊಬೋದು, ಎಷ್ಟೋ ರೋಗಗಳು ಬರ್ದಿರ ನಾವು ರೋಜಾ ಗಿಡನ ಕಾಪಾಡ್ಕೊಳ್ಬೋದು ರೈತ ಮಿತ್ರರೇ. ಸ್ನೇಹಿತರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಿ ತುಂಬ ಚೆನ್ನಾಗಿದೆ ಫ್ಲ್ಯಾಟ್ಸು.
ಆಮೇಲೆ ಸ್ವಲ್ಪ ಟ್ರಿಪ್ಸು ಮೈಟ್ಸು, ಸ್ವಲ್ಪ ಬ್ಲ್ಯಾಕ್ ಚುಕ್ಕೆ ರೋಗ, ಕಪ್ಪು ಚುಕ್ಕೆ ರೋಗ, ಬೂದಿ ರೋಗ ಕಾಣಿಸ್ಕೊಂಡಾಗ ಈ ಥರ ಕವಚ ಮಲ್ಟ್ರಾ ಕವಚ ಮಲ್ಟ್ರಾ ಮತ್ತು ಫಿಸಿಸ್ಟ ಟು ಈ ಥರ ಸಿಂಪಡಣೆ ಮಾಡ್ಕೊಳ್ಳಿ. ಒಂದು ಲೀಟ್ರಿಗೆ ಕವಚ ಮಲ್ಟ್ರಾ ಎರಡು ಗ್ರಾಮು, ಫಿಸಿಸ್ಟು ಎರಡು ಎಮ್ ಎಲು ಇದನ್ನು ಹಾಕೊಂಡು ಸ್ಪ್ರೇ ಮಾಡ್ಕೊತ ಬನ್ನಿ. ಈ ಥರ ಫುಲ್ಲು ರೋಗನ ಕಂಟ್ರೋಲ್ ಮಾಡುತ್ತೆ. ನೋಡಿ, ರೋಗ ಎಲ್ಲ ಸತ್ತೋಗಿದೆ, ಸುಟ್ಟಿದೆ, ಇದು ರೋಗ ಎಲ್ಲ ಚೆನ್ನಾಗಿ ಬಂದಿದೆ. ಎಲೆ ಮಲೆ ಈ ಥರ ಎಲ್ಲ ಕೂತ್ಕೊಳ್ಳುತ್ತೆ, ತುಂಬ ಒಳ್ಳೆಯದಿದು. ಇಷ್ಟು ಮಾಡ್ಕೊತ ಬನ್ನಿ ನನ್ನ ರೈತ ಮಿತ್ರರೇ, ಚೆನ್ನಾಗಿರ್ತದೆ ತೋಟ ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಗ್ರೀನಿಶು ಬರುತ್ತೆ. ಇಷ್ಟು ಮಾಡ್ಕೊಂಬನ್ನಿ, ನೋಡ್ತಾ ಇರ್ಬೋದು. ನೋಡಿ ನನ್ನ ರೈತ ಮಿತ್ರರೇ ಮತ್ತು ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. Thank you ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲ್ಯಾಟ್ಸ್. ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಇನ್ನೊಂದು ದಿನ ಬರ್ತೀವಿ. ಹಾಯ್, ಗುಡ್ ಈವ್ನಿಂಗ್, ನಮಸ್ಕಾರ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ರೈತರೇ, ನನ್ನ ಸ್ನೇಹಿತರೆ ಸ್ನೇಹಿತರೆ ನೋಡ್ತಾ ಇರ್ಬೋದು ಮತ್ತು ನನ್ನ ರೈತ ಮಿತ್ರ ನೋಡ್ತಾ ಇರ್ಬೋದು. ಇದು ಪಾಲಿಹೌಸು, ಒಂದು ಎಕರೆ ಇರೋದು. ಈ ಎಕರೆ ಪಾಲಿಹೌಸಲ್ಲಿ ರೋಸ್ ಇದೆ. ಈ ರೋಸ್ಗೆ ನಾವು ಅತಿ ಹೆಚ್ಚಾಗಿ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಲಾಸ್ಟ್ ವಿಡಿಯೋದಲ್ಲಿ ರೋಸ್ ಫ್ಲ್ಯಾಟಲ್ಲಿ ನಮ್ಮ ರೈತರು ಮಾಹಿತಿ ಕೊಟ್ಟಿರೋದು ನಿಮಗೆ. ಇದಕ್ಕೆ ಹೆಚ್ಚಾಗಿ ಗ್ರೋತಿಗೆ ವ್ಯಾಮ್ಗೋಲ್ಡಿ ಬಗ್ಗೆ ಮಿಕ್ಸ್ ಬಿಟ್ಟಿದ್ದಾರೆ, ಕಿಮ್ಜೆ ಮೇಲೆ ಬಿಟ್ಟಿದ್ದಾರೆ. ಮತ್ತು ಫೊಡಪ್ಟ್ರ ಅಂದರೆ ಕ್ಯಾಟ್ರಬಿಲ್ಲ ಹುಳು ಥರ ಇರುತ್ತಲ್ಲ, ಹುಳಕ್ಕೆಲ್ಗೂ ಒಂದು P C D six spray ಮಾಡಿದ್ದಾರೆ. ಹುಳಕ್ಕೆ ಎಂಥ ಹುಳ ಇದ್ದರೂ ಸತ್ತೋಗ್ತೈತೆ. ಆಮೇಲೆ ತದನಂತರ ಇದನ್ನು ಗ್ರೀನಿಸು ಮತ್ತು ಗ್ರೋತು ಚಿಗುರು ಬಟ್ ಚೆನ್ನಾಗಿ ಬಂದಿರೋದಕ್ಕೆ ಈಗ ಸಿ ಡೈಮೆಡ್ ಎರಡು ಲೀಟ್ರು, ಬಗೆ ಮಿಕ್ಸ್ ಎರಡು ಕೆ ಜಿ ಡ್ರಿಪ್ಪಲ್ಲಿ ಕೊಟ್ಟಿದ್ದಾರೆ. ನೀವೇ ನೋಡ್ತಾ ಇರ್ಬೋದು, ಫಸ್ಟ್ಗೆ ತೋರಿಸಿದ್ದೀವಿ ನಿಮಗೆ, ಮತ್ತು ಲಾಸ್ಟಲ್ಲೂ ತೋರಿಸ್ತೀವಿ ನಿಮಗೆ. ಆದ್ದರಿಂದ ಮಾಡಿರೋದ್ರಿಂದ ನೋಡ್ತಾ ಇರ್ಬೋದು ನನ್ನ ರೈತ ಮಿತ್ರರೇ, ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ. ಬಡ್ಡು ಅಷ್ಟೇ, ಗ್ರೀತು ಅಷ್ಟೇ, ಗಿಡನೂ ಅಷ್ಟೇ ಬೆಳವಣಿಗೆ, ಮತ್ತು ಚೆನ್ನಾಗಿ ಚಿಗುರು ಬಂದಿದೆ, ಮತ್ತು ಹೊಸ ಹೊಸ ಚಿಗುರು ಬಂದಿದೆ. ಮತ್ತು ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ನಾವು ಈ ಮಳೆಗಾಲದಲ್ಲಿ ಮಳೆ ಹೊರಗಡೆ ಹೆಚ್ಚಾಗಿ ಬೀಳ್ತಾ ಇರ್ತದೆ, ಆ ಟೈಮ್ನಾಗೆ ಬೂದಿ ರೋಗ ಕಾಣಿಸ್ಕೊಳ್ಳುತ್ತೆ. ಇದು ಪಾಲಿಹೌಸಲ್ಲೂ ಕೂಡ ಬೂದಿ ರೋಗ ಬರುತ್ತೆ. ಈ ಬೂದಿ ರೋಗಕ್ಕೆ ನಾವು ಮುಖ್ಯವಾಗಿ ಮೋಕ್ಷ ಎರಡೂವರೆ ಎಮ್ ಎಲ್ಲು, ಸಿ ಒ ಸಿ ಅರ್ಧ ಗ್ರಾಮ್ ಎರಡು ಕಲಿಸ್ಕೊಂಡು ಸ್ಪ್ರೇ ಮಾಡಿದ್ರೆ, ಸಿಂಪಡಣೆ ಮಾಡೋದ್ರಿಂದ ಬೂದಿ ರೋಗನ ಕಂಟ್ರೋಲ್ ಸೋರಿಸ್ಬೋದು.
ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಬರುತ್ತೆ. ಒಂದು ತ್ರೀ ಡೇಸಲ್ಲೆಲ್ಲ ನಿಮಗೆ ಬೂದಿ ರೋಗ ಕಂಟ್ರೋಲ್ ಬರುತ್ತೆ. ಎಲೆ ಮೇಲಿರುವ ಬೂದಿ, ಪೌಡ್ರಿ ಮೆಲ್ಡಿ ಅಂತಿರಲ್ಲ, ಅದೆಲ್ಲ ಕಂಟ್ರೋಲ್ ಬರುತ್ತೆ. ಹಾಗಾಗಿ ಚೆನ್ನಾಗಿ ಗ್ರೋತಾಗಿ ಎಲೆನೂ ಅಷ್ಟೇ ಹೊಸ ಚಿಗುರಾಗಿ ಕಾಣಿಸುತ್ತೆ, ಮಾರ್ಪಾಡಾಗುತ್ತೆ. ನೋಡ್ತಾ ಇರ್ಬೋದು ನನ್ನ ರೈತ ಮಿತ್ರರು, ಎಷ್ಟು ಚೆನ್ನಾಗಿದೆ ಯೂನಿಫಾರ್ಮಿಟಿ, ಒಂದೇ ಯೂನಿಫಾರ್ಮಿಟಿಯಲ್ಲಿದೆ. ಮತ್ತು ಡ್ರಿಪ್ಪಲ್ಲಿ ತಿಂಗ್ಳಿಗೆ ಒಂದು ಸಲ ಸೀಡೆಮೆಂಟ್ ಎರಡು ಲೀಟ್ರು, ಭಾಗ್ಯ ಮ್ಯಾಕ್ಸು ಎರಡು ಕೆ ಜಿ ಕೊಡೋದ್ರಿಂದ ಈ ಥರ ತೋಟನ ನೋಡೋಕ್ಕೆ ಗ್ರೀನಿಸಾಗಿ ಕಾಣಿಸ್ಕೊತಿದೆ. ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರೂ ಮಾಡ್ಬೋದು. ರೈತರು ಒಪಿನಿಯನ್ ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ಮತ್ತು ಈ ವಿಡಿಯೋದಲ್ಲೂ ನಿಮಗೆ ಈ ಮಾಹಿತಿ ಕೊಡ್ತಾಯಿದ್ದೀವಿ. ಮೋಕ್ಷ ಮಾಡೋದ್ರಿಂದ ನೋಡಿ ಈ ಥರ ಗ್ರೋತು, ಹೂವನ್ನು ಅಷ್ಟೇ ಫ್ಲವರ್ ಚೆನ್ನಾಗಿ ಬರುತ್ತೆ, ಮತ್ತು ಬೂದಿ ರೋಗ ಕಂಟ್ರೋಲ್ ಬರುತ್ತೆ. ಚೆನ್ನಾಗಿ ಹೆಲ್ದಿ ಕ್ರಾಪ್ಸ್ ತುಂಬ ಚೆನ್ನಾಗಿದೆ. ನನ್ನ ರೈತ ಮಿತ್ರರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೋಡಿದ್ರಲ್ಲ, ಸಿ ಡೈಮಂಡು ಭಾಗ್ಯ ಮ್ಯಾಕ್ಸು ಇದನ್ನೇ ಡ್ರಿಪ್ಪಲ್ಲಿ ಕೊಡಿಸಿದ್ದೀವಿ. ಚೆನ್ನಾಗಿ ನೋಡಿ ಗ್ರೋತಲ್ಲಿ ಬಂದಿದೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಎಲ್ಲ ರೈತರು ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಗ್ರೋತು. Thank you.